ಬನ್ನಿ, ಪ್ರದೀಪ್ ಪುರುಷ, ಇಪ್ಪತ್ತು ಜೂನ್ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಎರಡು ಗಂಟೆ ಐವತ್ತೈದು ನಿಮಿಷ ರಾತ್ರಿ, ಚಿತ್ರದುರ್ಗದಲ್ಲಿ ಜನನ, ಧನಿಷ್ಠಾ ನಕ್ಷತ್ರ, Kumbha Rashi, ತುಲಾ ಲಗ್ನದಲ್ಲಿ ಜನನ. ಯಾವ ಲಗ್ನ? ತುಲಾ ಲಗ್ನದಲ್ಲಿ ಜನನ. ಬನ್ನಿ, ಹಾಗಾದರೆ ನೀವು ತ್ರೀ ವಿಷ್ಕಂಭ ಯೋಗದಲ್ಲಿ ಹುಟ್ಟಿದ್ದೀರಾ. ಮದುವೆ ಯಾವಾಗ ಆಗುತ್ತೆ ಅಂತ ಕೇಳ್ತಿರಲ್ಲ, ವಿಷ್ಕಂಭ ಯೋಗ ಬಹಳ ಕೆಟ್ಟ ದೋಷ. ನಿತ್ಯ ಯೋಗ ವಿಷ್ಕಂಭ, it's a most dangerous. ಹೌದು, ಯಾವ ಕೆಲಸವೂ ಇನ್ ಟೈಮ್ ಆಗೋದಿಲ್ಲ. ಮಕ್ಕಳು ಹಿಡಿಬೇಕಾದ್ರೆ ಮಕ್ಕಳು ಹಿಡಿಯೋದಿಲ್ಲ, ಮದುವೆ ಆಗ್ಬೇಕಾದ್ರೆ ಮದುವೆ ಆಗೋದಿಲ್ಲ. ಹ್ಞೂ ಎಲ್ಲ ಡಿಲೇನೆಸ್ ವಿಷ್ಕಂಭ ಯೋಗದಲ್ಲಿ. ಸೊ ದಯವಿಟ್ಟು ನೀವು ಇದರಿಂದ ಹೊರಗೆ ಬರ್ಬೇಕಂದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡಿಕೊಂಡಿದ್ದ ಕರೆ ಆದರೆ ನೂರಕ್ಕೂ ನೂರು ನಿಮಗೆ ವಿಷ್ಕಂಭ ಯೋಗದಿಂದ ಆಗುವಂತಹ ಕೆಟ್ಟ ಫಲಗಳು ನಿವಾರಣೆ ಆಗುತ್ತೆ. ಹೌದು, ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. ಹತ್ತು, ಕೆಲಸ. ಹನ್ನೊಂದು, ಲಾಭ. ಹನ್ನೆರಡು, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಅಂದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ ಅಂತ ಅರ್ಥ. ಆರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ನಾವು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಸಿಗುತ್ತೆ. ಹೌದು, ಆದರೆ ಉಚ್ಚ ಮತ್ತು ನೀಚ ಹಾಗೂ ರಾಹು ಕೇತುಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. ನೋಡಿ, ಒಂದು, ನಾಲ್ಕು, ಏಳು, ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಒಂದು, ಐದು, ಒಂಬತ್ತು ತ್ರಿಕೋಣ ಆದರೆ ಆರು, ಎಂಟು, ಹನ್ನೆರಡು ಭಾರಿ ಕೆಟ್ಟ ಸ್ಥಾನಗಳು. ಮೂರು ಸಹ ಫಿಫ್ಟಿ ಫಿಫ್ಟಿನೇ, ಒಳ್ಳೆಯದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು. ಹಾಗಾದರೆ ತುಲಾ ಲಗ್ನದ ಯೋಗಕಾರಕ ಗ್ರಹಗಳು ಯಾವುದು? ಒಂದನೇದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಚಂದ್ರ, ಐದನೇದು ಸೂರ್ಯ. ರಾಹು ಮತ್ತು ಕೇತು ಚೇಲಾಗಳು ಅಂದರೆ ಅತಿ ದೊಡ್ಡ ವಿರೋಧಿ ಗುರು ಹಾಗೂ ಕುಜ. ಗುರು ಹಾಗೂ ಕುಜ ಅತಿ ದೊಡ್ಡ ವಿರೋಧಿಗಳಾಗ್ತಾರೆ. ವಕ್ರೀಯ ಶನಿ, ಅಸ್ತಂಗತ ಅಸ್ತಂಗತ ಶುಕ್ರ. ನೋಡಿ, ಜಾತಕ ನಿಜವಾಗ್ಲೂ ಬಹಳ ಚೆನ್ನಾಗಿದೆ, ಬಟ್ ಕೇತು ನೀಚ ಇದ್ದಾನೆ ಇಲ್ಲಿ. ನೀಚ ಕೇತು, ನೀಚ ರಾಹು, ವಕ್ರಿಯ ಶನಿ, ಅಸ್ತಂಗತ ಶುಕ್ರ. ಇಲ್ಲಿ ಮೇನ್ ಇಂಪಾರ್ಟೆಂಟ್ ಅಸ್ತಂಗತ ಆಗಿರೋರು ಲಗ್ನೇಶ ಅಸ್ತಂಗತ ಆಗಿದ್ರಿಂದ ನಿಮ್ಗೆ ಆ ಲೆವೆಲ್ ಸಪೋರ್ಟ್ ಸಿಗ್ತಾ ಇಲ್ಲ ಮಿಸ್ಟರ್ ಪ್ರದೀಪ್ ಅವರೇ. ನೋಡಿ, ಒಂದನೇ ಭಾವದಲ್ಲಿ ಯಾರು ಇಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ರಾಹು ನೀಚನಾಗಿದ್ದಾನೆ. ಮೂರನೇ ಭಾವದಲ್ಲಿ ರಾಹು ನೀಚನಾಗಬಾರದು. ಯಾವುದು ಇನ್ ಟೈಮ್ ಆಗೋದಿಲ್ಲ, ಎಲ್ಲವೂ ಡಿಲೇ ಆಗುತ್ತೆ. ಮೂರನೇ ಭಾವ ಗುಡ್ಡಕ್ಕೆ ಮಣ್ಣು ಹೊರೋದು ಅಂತ. ಅಕ್ಕ ತಂಗಿ ಅಣ್ಣ ತಮ್ಮನ ಭಾವ ಒಪ್ಕೋತೇನೆ. ಮೂರನೇ ಭಾವ ಸೋಲಿನ ಭಾವ, ಕೆಲವಿನ ಭಾವ, ಡಿಲೇ, ಡಿಲೇನೆಸ್, ಲೇಟ್ ಆಗುದು. ಯಾವುದೇ ಕೆಲಸ ಲೇಟ್ ಆಗೋದಕ್ಕೆ ಮೂರನೇ ಭಾವವನ್ನು ಕನ್ಸಿಡರ್ ಮಾಡ್ತೇವೆ. ಅಕ್ಕ ತಂಗಿ ಮತ್ತು ಅಣ್ಣ ತಮ್ಮಂದ್ರ ಜೊತೆಗೆ ಸಂಬಂಧ ಸರಿಯಾಗಿ ಉಳಿಯುವುದಿಲ್ಲ. ಬಹಳ ಧೈರ್ಯಶಾಲಿ ಅಲ್ಲ ನೀವು. ಆಟಗಳಲ್ಲಿ ರುಚಿ ತೋರಿಸುವುದಿಲ್ಲ, ಬಾಡಿಯಲ್ಲಿ ಸ್ಟ್ರೆಂತ್ ಇರುವುದಿಲ್ಲ, ಹಾರ್ಡ್ ವರ್ಕರ್ ಆಗಿರುವುದಿಲ್ಲ, ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಹೊಂದೋದಿಲ್ಲ, ಕಲೆಯಲ್ಲಿ ಆಸಕ್ತಿಯನ್ನು ಹೊಂದೋದಿಲ್ಲ, ಮಾತಿನಲ್ಲಿ ವಚನತ್ವ ಇರೋದಿಲ್ಲ, ಒಳ್ಳೆ ಟ್ಯಾಲೆಂಟ್ ಇರೋದಿಲ್ಲ, ಬಹಳ ಪ್ರಯತ್ನಶೀಲರಾಗೋದಿಲ್ಲ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸೋದಿಲ್ಲ, ತಿರುಗಾಟದಲ್ಲಿ ಲಾಭ ಆಗೋದಿಲ್ಲ. ಎಲ್ಲವೂ ಕೆಲಸ ಬರೀ ಒಂದು ದಿನದ ಕೆಲಸ ಹತ್ತು ದಿನ ಮಾಡ್ತೀರ, ಡಿಲೇನೆಸ್ ಆಗುತ್ತೆ, ಎಲ್ಲವೂ ಡಿಲೇ ಆಗುತ್ತೆ. ಹಾ ನೋಡಿ, ಶನಿ ಸ್ವಂತ ಮನೆಯಲ್ಲಿದ್ದಾನೆ. ಯಾರು ಇವನು? ನಾಲ್ಕು ಮತ್ತು ಐದನೇ ಭಾವದ ಸ್ವಾಮಿ. ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮನ್ ಆಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೊಳ್ತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರೋದಿಲ್ಲ, ಮನೆಯ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ, ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ, ಮನೆಗೆ ಬಂದವರನ್ನು ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರನ್ನು ಮಾಡ್ತೀರಿ, ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆಯಲ್ಲಿ ಪ್ರಾಪರ್ಟಿಯನ್ನು ಖರೀದಿ ಮಾಡ್ತೀರಿ.
ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಟ್ಟುತ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಒಳ್ಳೆ ಪಾಪ್ಯುಲಾರಿಟಿಯಿಂದ ಜೀವನ ನಡೆಸ್ತೀರಿ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಅಜ್ಜ ಅಮ್ಮ, ಆಂಟಿ ಅಂಕಲ್ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡ್ಕೋತೀರಿ. ಕಾಂಪಿಟೇಷನ್ ಅಂತ ಬಂದರೆ ಹೆದರೋದಿಲ್ಲ, ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಾಪ್ಯುಲಾರಿಟಿಯನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜ್ ಇರುತ್ತೆ. ಇದು ಐದನೇ ಭಾವದ ಫಲ. ನೋಡಿ, ಯಾವಾಗಲೂ ಹೇಳ್ತೀನಿ ನಾನು, ಪಂಚಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ ಇದು. ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸ. ನೋಡಿ, ರಾಹು ಆಗಲಿ, ಕೇತು ಆಗಲಿ, ರವಿ ಆಗಲಿ ಅಥವಾ ಚಂದ್ರನಾಗಲಿ, ಇವರಿಂದ ಯಾವುದೇ ರೀತಿ ಪಂಚಮಹಾಪುರುಷ ರಾಜಯೋಗ ಆಗುವುದಿಲ್ಲ. ಸಸಾ ಮಹಾಪುರುಷ ರಾಜಯೋಗ ದೊಡ್ಡ ರಾಜಯೋಗ ರೀ. ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಜೀವನವನ್ನು ಬಹಳ ಸಿನ್ಸಿಯರ್ ಆಗಿ ತಗೊಂಡು ಹೋಗ್ತೀರಿ. ದೇವರಲ್ಲಿ ವಿಪರೀತ ನಂಬಿಕೆ ಇರುತ್ತೆ, ಧರ್ಮವನ್ನು ನಂಬ್ತೀರಿ, ದಾನ ಧರ್ಮದಲ್ಲಿ ನಂಬಿಕೆ ಇಡ್ತೀರಿ. ಸ್ವಲ್ಪ ಯಶಸ್ಸು ಲೇ ಕಡಿಮೆ, ಲೇಟು. ಶನಿ ಯಾವಾಗಲೂ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಹೌದು, ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಗುತ್ತೋ ಅವರು ಬಹಳ ನಿಯತ್ತಿನ ಜನ. ಹೆಚ್ಚಾಗಿ I A S, K S, I P S, advocates, judges ಇವರಲ್ಲಿ ಸಸಾ ಮಹಾಪುರುಷ ರಾಜಯೋಗವನ್ನು ನೋಡಬಹುದು. ಹೆಚ್ಚಾಗಿ ಚಾರ್ಟೆಡ್ ಅಕೌಂಟೆಂಟ್ಸು ಮತ್ತು ಅಡ್ವೊಕೇಟ್ಸ್ ಅಲ್ಲಿ ಸಸಾ ಮಹಾಪುರುಷ ರಾಜಯೋಗ ಇರುತ್ತೆ. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಗೊತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ದಾಂಪತ್ಯ, ಒಳ್ಳೆ ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಯಶಸ್ವಿ ಆಗ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ಮಹರ್ಷಿ ಮಿಹಿರ ವರಹ ಭಟ್ರು, ಮಿಹಿರಾರ ವರ ಭಟ್ರು ಬೃಹತ್ ಜಾತಕ ಅನ್ನೋ ಗ್ರಂಥದಲ್ಲಿ ಸಸಾ ಮಹಾಪುರುಷ ರಾಜಯೋಗದ ಬಗ್ಗೆ ಬಹಳ ಚಂದ ವಿವರಣೆ ಕೊಟ್ಟಿದ್ದಾರೆ, ತಾವು ನೋಡಬಹುದು. ನೋಡಿ, ಇದು ಐದನೇ ಭಾವದ ಸ್ವಾಮಿ ಹತ್ತನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಆಲ್ರೆಡಿ ನಾನು ನಿಮ್ಗೆ ಐದನೇ ಭಾವದ ಫಲ ಹೇಳಿದೆ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದಲ್ಲಿ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ತಂದೆಯ ಜೊತೆಗೆ ಬಹಳ ನಿಕಟ ಸಂಬಂಧ ಇರುತ್ತೆ.
ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು, ಆರೋಗ್ಯ, ಕಿ ಯಶಸ್ಸು ಕಂಡು ಬಹಳ ಸುಖಮಯ ಜೀವನ ಸಾಗಿಸ್ತೀರಿ ಅಂತ ಶಾಸ್ತ್ರ ಹೇಳುತ್ತೆ. ದಯವಿಟ್ಟು ಏಳು ಕ್ಯಾರೆಟ್ ಮುತ್ತನ್ನು ಹಾಕೊಳ್ಳಿ. ಏಳು ಕ್ಯಾರೆಟ್ ನೀವು ಮುತ್ತು ಹಾಕಿದರೆ ನೂರಕ್ಕೂ ನೂರು ಲಾಭ ಆಗುತ್ತೆ, ಕೆಲಸದಲ್ಲಿ ವೃದ್ಧಿ ಕಾಣಬಹುದು. ಎರಡು ಡಿಗ್ರಿ ಇದ್ದಾನೆ ಚಂದ್ರ, ದಯವಿಟ್ಟು ಏಳು ಕ್ಯಾರೆಟ್ ಮುತ್ತನ್ನು ಹಾಕೊಳ್ಳಿ. ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ. ಒಂಬತ್ತು ದಿನ ಜಪ, ಹೋಮ ಮತ್ತು ಪೂಜೆ ಮಾಡಿ ಕೊಡ್ತೀನಿ, ಶಕ್ತಿ ತುಂಬಿ ಕೊಡ್ತೀನಿ, ಬಹಳ ಸ್ಟ್ರಾಂಗ್ ಆಗಿ ವರ್ಕ್ ಆಗುತ್ತೆ. ಯಾರ ಜಾತಕದಲ್ಲಿ ಚಂದ್ರ ಐದನೇ ಮನೆಯಲ್ಲಿ ಬರ್ತಾನೋ ಹೆಚ್ಚಾಗಿ ಅವರು ಲವ್ ಮ್ಯಾರೇಜ್ ಆಗ್ತಾರೆ, ಇಲ್ಲ ಮಲ್ಟಿಪಲ್ ಅಫೇರ್ಸ್ ಮಾಡ್ತಾರೆ. ಹೌದು, ನೀವು ಮೊದಲೊಮ್ಮೆ ಲವ್ ಮಾಡಿದ್ರಿ ಪ್ರದೀಪ್ ಅವ್ರೆ, ಅದು ಕೈ ಕೊಟ್ಟಿದೆ ನಿಮಗೆ, ಇದು ಮಾತ್ರ ಕಟ್ಟಿಟ್ಟ ಬುತ್ತಿ. ಹೌದು, ಲವ್ ಫೇಲ್ಯೂರ್ ಆಗಿದೆ ನಿಮ್ಮದು. ಯಾಕೆ ಅಂದರೆ ಏಳನೇ ಮನೆ ಏಳನೇ ಮನೆಯಲ್ಲಿ ಕುಜ, ಇದನ್ನು ಮಾಂಗಲ್ಯ ದೋಷ ಅಂತ ಕರಿತೀವಿ ನಾವು. ಪ್ರಬಲ ಮಾಂಗಲ್ಯ ದೋಷ ಅಂತಿಂತದಲ್ಲ ನೋಡಿ. ದಾಂಪತ್ಯದಲ್ಲಿ ದಾಂಪತ್ಯ ಡಿಲೇ ಆಗ್ಬೋದು, ಇಲ್ಲ ದಾಂಪತ್ಯ ಆಗದೆ ಹೋಗ್ಬೋದು, ಇಲ್ಲ ಹೆಂಡತಿ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗದೆ ಹೋಗ್ಬೋದು. ದಾಂಪತ್ಯದ ಆಯುಷ್ಯು ಬಹಳ ದೊಡ್ಡದೇ ಇಲ್ಲದೆ ಹೋಗ್ಬೋದು, ಬೇಗ ಡೈವರ್ಸ್ ಆಗ್ಬೋದು, ಇಲ್ಲ ಗಂಡ ಹೆಂಡತಿ ಬೇರೆ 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 ಆಗ್ಬೋದು, ಯಾವುದೇ ಪಾರ್ಟ್ನರ್ಶಿಪ್ ವ್ಯವಹಾರ ಸರಿ ಹೊಂದದೇ ಹೋಗ್ಬೋದು, ಸೆಕ್ಷುವಲ್ ಲೈಫ್ ಹಾಳಾಗ್ಬೋದು. ಸ್ವಂತ ಬಿಸ್ನೆಸ್ ಮಾಡಿದರೆ ನೂರಕ್ಕೂ ನೂರು ಕಷ್ಟಕ್ಕೆ ಬೀಳ್ತೀರಿ, ಪ್ರೊಫೆಷನಲಿಸ್ಟ್ ಆಗಿದ್ರೆ ಹೆಸರು ಕೆಡಿಸ್ಕೋತೀರಿ, ಜೀವನ ನಷ್ಟದಲ್ಲಿ ಹೋಗುತ್ತೆ. ದಯವಿಟ್ಟು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸಬೇಡಿ. ಕೆಂಪು ಬಣ್ಣದ ಯಾವುದೇ ಕೆಂಪು ಬಣ್ಣದ ವಸ್ತುವನ್ನು ಧರಿಸಬೇಡಿ. ಕೆಂಪು ಬಣ್ಣದ ಬಟ್ಟೆ, ಕೆಂಪು ಬಣ್ಣದ ವಸ್ತುಗಳನ್ನು ನೀವು ಯಾವುದೇ ಕಾರಣಕ್ಕೂ ಧರಿಸುವಂಗಿಲ್ಲ. ಹೌದು, ಆದಷ್ಟು ಮಾಂಗಲ್ಯ ದೋಷ ಇರುವ ಹೆಣ್ಣಿನ ಜೊತೆಗೆ ಮದುವೆ ಆದರೆ ಈ ಮಾಂಗಲ್ಯ ದೋಷ ನಿವಾರಣೆ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಬನ್ನಿ, ಒಂದೇ ಮನೆಯಲ್ಲಿ ನಾಲ್ಕು ಗ್ರಹಗಳಿವೆ. ಅದು ಯಾವುದು? ಒಂಬತ್ತನೇ ಭಾವ. ನೋಡಿ, ಇವನು ಒಂಬತ್ತನೇ ಭಾವದ ಸ್ವಾಮಿ, ಇವನು ಒಂದನೇ ಭಾವದ ಸ್ವಾಮಿ, ಇವನು ಹನ್ನೊಂದನೇ ಭಾವದ ಸ್ವಾಮಿ. ಬಟ್ ಇಲ್ಲಿ ಕೇತು ಬರಬಾರ್ದಿತ್ತು ರೀ ಸರ್, ಕೇತು ಬರಬಾರ್ದಿತ್ತು. ನೋಡಿ, ಇಲ್ಲಿ ಅಸ್ತಂಗತ ಆಗಿದ್ದಾನೆ ಶುಕ್ರ. ಇದೇ ಪ್ರಾಬ್ಲಮ್ ನಿಮಗೆ. ಇಷ್ಟು ದಿನ ಏನೇ ಪ್ರಾಬ್ಲಮ್ ಬಂದರೂ ಅಸ್ತಂಗತ ಶುಕ್ರನಿಂದನೇ. ತಾವು ದಯವಿಟ್ಟು ಏಳು ಕ್ಯಾರೆಟ್ ಒಪ್ಪಲ್ ಹಾಕ್ಲೇಬೇಕು. ಸಾಲ ಮಾಡಿದ್ರು ಹಾಕ್ಕೋಬೇಕು ನೀವು. ನನ್ನ ಹತ್ರ ದುಡ್ಡಿಲ್ಲ ಅಂದ್ರೂ ಸಾಲ ಮಾಡಿದ್ರು ಹಾಕ್ಕೋಬೇಕು, ಇಲ್ಲ ಅಂದ್ರೆ ಏಳಿಗೆನೆ ಕಾಣಲ್ಲ ನೀವು. ಇಂಪಾಸಿಬಲ್ ರೀ. ಲಗ್ನೇಶ ಅಸ್ತಂಗತ ಆಗಬಾರದು.
ಆಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು, ಭಾಳ ಇಂಪಾರ್ಟೆಂಟ್ ಇವು. ನಿಮ್ಮ ಜೀವನದ ಏಳಿಗೆಗೆ ನೀವು ಮಾಡ್ಕೋಬೇಕಾಗಿದ್ದು ಇಷ್ಟಕ್ಕೂ ಗ್ಯಾ ಮಾಡಲೇಬೇಕು ನೀವು. ಒಂದು ವೇಳೆ ನೀವು ಏಳು ಕ್ಯಾರೆಟ್ ಒಪೆಲ್ ಹಾಕಿದ್ರೆ ಒಳ್ಳೆಯ ವ್ಯಕ್ತಿತ್ವವನ್ನು ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆಯ ವಿಚಾರಗಳ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ ಹಾಗೂ ಜವಾಬ್ದಾರಿತವಾಗಿ ನಡ್ಕೋತೀರಿ. ಇದು ಒಂದನೇ ಭಾವದ ಫಲ. ಒಪೆಲ್ ಹಾಕಲೇಬೇಕು. ಒಂಬತ್ತನೇ ಭಾವದ ಸ್ವ ಇದು ಗುರುವಿನ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಸುಸಂಸ್ಕೃತ ಸಜ್ಜನಿಕೆಯಿಂದ ಜೀವನ ನಡೆಸ್ತೀರಿ. ಇದು ಒಂಬತ್ತನೇ ಭಾವದ ಫಲ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆಗೆ ಸಂಬಂಧ ಚೆನ್ನಾಗಿರುತ್ತೆ, ಬ ಜೀವನವನ್ನು ಲಾಭದಲ್ಲಿ ತಗೊಂಡೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗಿರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿ ಮೇಲೆ ಬೀರುವಂಥ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ. ಇದು ಹನ್ನೊಂದನೇ ಭಾವದ ಫಲ. ಇಲ್ಲಿ ಯೋಗನೂ ಆಗಿದೆ. ಏನು? ಬುಧ ಆದಿತ್ಯ ರಾಜಯೋಗ, ವಿಕ್ರಮಾದಿತ್ಯ ರಾಜಯೋಗ, ಲಕ್ಷ್ಮೀನಾರಾಯಣ ಯೋಗ, ಅದು ಅಲ್ಲದೆ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ನೋಡಿ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು ಐಶ್ವರ್ಯ, ನೋಡಿ ಸಂಪತ್ತು ಐಶ್ವರ್ಯ ದಾಂಪತ್ಯ ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ. ಲಕ್ಷ್ಮೀನಾರಾಯಣ ಯೋಗದಲ್ಲಿ ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಹುಟ್ಟುವಂತಹ ಮಕ್ಕಳಿಂದ ನೀವು ಯಶಸ್ಸು ಕಾಣ್ತೀರಿ, ಕೀರ್ತಿಯನ್ನು ಪಡ್ಕೋತೀರಿ, ಸುಖವಾಗಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಲಕ್ಷ್ಮೀನಾರಾಯಣ ಯೋಗದ ಕೊಡುಗೆ. ವಿಕ್ರಮಾದಿತ್ಯ ರಾಜಯೋಗ, ನೀವು ಒಂದು ಸಂಸ್ಥೆಯನ್ನು ಓಪನ್ ಮಾಡ್ತೀರಿ, ಇಲ್ಲ ಒಂದು ಶಾಪ್ ಓಪನ್ ಮಾಡ್ತೀರಿ, ಇಲ್ಲ ಒಂದು ಫ್ಯಾಕ್ಟರಿ ಓಪನ್ ಮಾಡ್ತೀರಿ, ಏನೋ ಒಟ್ಟು ಒಂದು ಇಪ್ಪತ್ತು ಮೂವತ್ತು ಜನರಿಗೆ ನೀವು ಅನ್ನದ ದಾರಿಯನ್ನು ತೋರಿಸ್ತೀರಿ. ಇದು ವಿಕ್ರಮಾದಿತ್ಯ ರಾಜಯೋಗ. ಬುಧ ಆದಿತ್ಯ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ಸಂಪತ್ತು, ಐಶ್ವರ್ಯ, ಕೀರ್ತಿ, ಯಶಸ್ಸು, ನೆಮ್ಮದಿ ಕೊಡುವಂಥ ಯೋಗವೇ ಬುಧ ಆದಿತ್ಯ ರಾಜಯೋಗ. ಸಿದ್ದರಾಮಯ್ಯವರು ಬುಧಾದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧಾದಿತ್ಯ ರಾಜಯೋಗ. ಸ್ಥಾನ, ಮಾನ, ಕೀರ್ತಿ ಎಲ್ಲವನ್ನೂ ಕೊಡುತ್ತೆ ಇದು.
ಹೆಚ್ಚಾಗಿ ಸೂರ್ಯ ಒಂಬತ್ತನೇ ಮನೆಯಲ್ಲಿ ಬಂದರೆ ಸರ್ಕಾರಿ ನೌಕರಿ ಮಾಡ್ತಿರ್ತಾರೆ. ಶೋಭಾ ಕರಂದ್ಲಾಜೆ ಅವರು ಬುಧಾದಿತ್ಯ ರಾಜಯೋಗ, ಸಿ ಟಿ ರವಿ ಅವರು, Chandrababu Naidu, N T Ramarao, Yogi Adityanath, Amit Shah, J P Nadda, film actor Karthikeyan, film actor Akshay Kumar, film actor Akshay Kumar, Sushmita Sen, Aishwarya ಬ ಐಶ್ವರ್ಯ ರಾಯ್, ಅಭಿಷೇಕ್ ಬಚ್ಚನ್, ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗದಲ್ಲಿ ಹುಟ್ಟಿದವರು sir. T V S Sundaram, Aditya Birla, ಇವರೆಲ್ಲರೂ ಬುಧ ಆದಿತ್ಯ ರಾಜಯೋಗ. ಅಂದರೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಎಲ್ಲವನ್ನೂ ಕೊಡುವಂಥ ಯೋಗವೇ ಬುಧ ಆದಿತ್ಯ ರಾಜಯೋಗ, ವಿಕ್ರಮಾದಿತ್ಯ ರಾಜಯೋಗ, ಲಕ್ಷ್ಮೀನಾರಾಯಣ ಯೋಗ, ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾರ ಜಾತಕದಲ್ಲಿ ಇವು ನಾಲ್ಕೂ ರಾಜಯೋಗ ಆಗ್ತಾವೋ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಗಂಡ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಮಹರ್ಷಿ ನೋಡಿ, ಬೃಹತ್ ಜಾ ಪರಾಶೀರ ಹೋರ ಅನ್ನೋ ಜಾ ಗ್ರಂಥದಲ್ಲಿ ಇವಷ್ಟು ಯೋಗದ ಬಗ್ಗೆ ಹೇಳಿದ್ದಾರೆ. ಗರ್ಗ ಸಂಹಿತ ಅನ್ನೋ ಯೋಗದಲ್ಲೂ ಹೇಳಿದ್ದಾರೆ, ಜಮನಿ ಸೂತ್ರನಲ್ಲೂ ಹೇಳಿದ್ದಾರೆ, ಬೃಹತ್ ಜಾತಕದಲ್ಲೂ ಹೇಳಿದ್ದಾರೆ. ಅಷ್ಟು ಗ್ರಂಥಗಳಲ್ಲಿ ವಿವರಣೆ ಇದೆ. ಬುಧ ಆದಿತ್ಯ, ವಿಕ್ರಮಾದಿತ್ಯ. ವಿಕ್ರಮಾದಿತ್ಯನ ಅಖಂಡ ಸಾಮ್ರಾಜ್ಯ ಯೋಗ ಅಂತ ಕರಿತೀವಿ. ಲಕ್ಷ್ಮೀನಾರಾಯಣ ಯೋಗವನ್ನು ಬಹಳ ದೊಡ್ಡ ರಾಜಯೋಗ, ದಾಂಪತ್ಯಕ್ಕೆ ಹೆಸರುವಾಸಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ, ಯಾಕಂದ್ರೆ ಒಂದನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ, ಒಂಬತ್ತನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ. ಬಟ್ ಏನಾಗಿದೆ ಅಂದ್ರೆ ಇಲ್ಲಿ ಇವರು ಕೇತು ರಾಹು ನೀಚರು ಏನದಲ್ಲ, ಇವರು ನೀಚ ಕೇತು ನಾವು ಬರಬಾರ್ದ್ರಿ, ಇವರಿಗೆ ಬರಬಾರ್ದು. ನೀಚ ಕೇತು ನೀಚ ರಾಹು ಬರಬಾರ್ದು ಇಲ್ಲಿ. ನೋಡಿ, ಇಲ್ಲಿ ನೋಡಿ ಏನೇನಾಗಿದೆ ಅಂದ್ರೆ ಗ್ರಹಣ ದೋಷ ಆಗಿದೆ. ಒಂಬತ್ತನೇ ಮನೆಯಲ್ಲಿ ಗ್ರಹಣ ದೋಷ ಆದರೆ ವಿಪರೀತ ಕಷ್ಟಗಳನ್ನು ನೋಡ್ತೀರಿ. ಹೌದು, ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ಸಾಲವನ್ನು ಮಾಡ್ಕೋತೀರಿ, ಜೀವನ ಜಗಳ ಜಾಪತ್ರೆಯಿಂದ ಕೂಡಿರುತ್ತೆ, ವಿರೋಧಿಗಳು ಹುಡ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಆಗುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟ್ ಕಚೇರಿಗೆ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ. ನೋಡಿ, ಇಲ್ಲಿ ಬುಧ ಮತ್ತು ಕೇತು ಜಡತ್ವ ದೋಷ ಆಗಿದೆ.
The most dangerous ದೋಷ ಜಡತ್ವ ದೋಷ. ಅನಾರೋಗ್ಯಕ್ಕೀಡಾಗ್ತೀರಿ, ಸೋಮಾರಿತನ ಬೆಳೆಯುತ್ತೆ, ಯಾವುದಾದ್ರೂ ಅಂಗಾಂಗಗಳಲ್ಲಿ ತೊಂದರೆ ಬರುತ್ತೆ, ಇಲ್ಲ long term disease like thyroid, B P ಈ ರೀತಿ ಬರುತ್ತೆ ಜಡತ್ವ ದೋಷ. ಇಲ್ಲಿ ಕೇತು ಶಾಂತಿ, ರಾಹು ಶಾಂತಿ ಅಗ್ರಿ ಇಂಪಾರ್ಟೆಂಟು. ನೋಡಿ, ಲಂಪಟ ದೋಷ, ಒಂದು ಹೊನ್ನನ್ನು ಕಳ್ಕೊತೀರಿ, ಇಲ್ಲ ಹೆಣ್ಣನ್ನು ಕಳ್ಕೊತೀರಿ, ಇಲ್ಲ ಮಣ್ಣನ್ನು ಕಳ್ಕೊತೀರಿ, ಇಲ್ಲ ಜೂಜಾಡ್ತೀರಿ, ಇಲ್ಲ ಕೆಟ್ಟ ಚಟಗಳನ್ನು ಕಲಿತೀರಿ, ಇವು ಇಲ್ಲ ಸುಖ ಕಳ್ಕೊತೀರಿ. ಇವೆಲ್ಲವೂ ಆಗುವುದು ಲಂಪಟ ದೋಷದಲ್ಲಿ. ಇದಕ್ಕೆಲ್ಲ ಕಾರಣ ಕೇತು. ಕೇತು ಶಾಂತಿ ನೀವು ಮಾಡ್ಕೊಳ್ಳೇಬೇಕು. ಹೌದು, ಬನ್ನಿ. ಹಾಗಾದರೆ ಗುರು ಹನ್ನೊಂದನೇ ಮನೆಯಲ್ಲಿ ಬಿಟ್ಟಾಕಿ ಶಾಂತಿ ಮಾಡ್ಕೊಳ್ಳಿ ಅಷ್ಟೇ, ಸ್ಟ್ರಾಂಗ್ ಆಗ್ತಾನೆ. ಅಕ್ಕ ತಂಗಿ ಅಣ್ಣ ತಮ್ಮನ ಜೊತೆ ಜಗಳ ಆಗುತ್ತೆ. ನೋಡಿ, ಶನಿ ಸೀದಾ ನಿಮ್ಮ ಆರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಹತ್ತನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮನ್ನು ನೋಡ್ತಾನೆ. ಶನಿ ನಾಲ್ಕರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ, ಆರರಲ್ಲಿ ಶತ್ರುಗಳ ನಾಶ ಮಾಡ್ತಾನೆ, ಹತ್ತರಲ್ಲಿ ಕೆಲಸಕ್ಕೆ ದಾರಿ ಮಾಡಿಕೊಡ್ತಾನೆ, ಒಂದರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ. ನಾನು ಹೇಳೋದು ಇಷ್ಟೇ ನಿಮಗೆ ಸರ್. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ, ಅದಕ್ಕಿಂತ ಮುಂಚೆ ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ, ಅದಕ್ಕಿಂತ ಮುಂಚೆ ಆಮೇಲೆ ಕುಜ ಮತ್ತು ಚಂದ್ರ ಕುಜ ಮತ್ತು ಗುರುಶಾಂತಿ ಮಾಡ್ಕೊಳ್ಳಿ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏಳು ಕ್ಯಾರೆಟು ಓಪೆಲ್ಲು ಹಾಗೂ ನೀ ನಿರು ಇದನ್ನು ಮುತ್ತನ್ನು ತೋರಿಸ್ಕೊಳ್ಳಿ. ಇವಷ್ಟು ಇಂಪಾರ್ಟೆಂಟೇ ನಿಮಗೆ. ಇದನ್ನೇನಾದರೂ ನೀವು ಅಷ್ಟು ಮಾಡ್ಕೊಳ್ಳಿಲ್ಲ ಅಂದರೆ ನನಗೆ ಓಪೆಲ್ಲು ಮುತ್ತು ನನ್ನ ಹತ್ರ ಸಿಗುತ್ತೆ, ಪೂಜೆಗೆ ದಾರಿ ಮಾಡಿಕೊಡ್ತೀನಿ, ನಂಗೆ ಫೋನ್ ಮಾಡಿ ಪ್ರದೀಪ್ ಅವರು. ಜಾತಕ ಚೆನ್ನಾಗಿದೆ, ಸ್ವಲ್ಪ ರಿಪೇರಿ ಮಾಡಬೇಕಷ್ಟೆ, ಬಿಟ್ಟರೆ ಬೇರೆ ಏನಿಲ್ಲ, ಅಷ್ಟು ಇದು ಇಲ್ಲ. ಬನ್ನಿ. ನವಮಾಂಶ ಒಂದನೇ ಭಾವದ ಸ್ವಾಮಿ ಶೇಟ್ ಅಷ್ಟಮದಲ್ಲಿ, ಏಳನೇ ಮನೆಯಲ್ಲಿ ಕುಜ ನೀಚ, ಐದನೇ ಮನೆ ಸ್ವಾಮಿ ಯಾರು? ಶುಕ್ರ ಕೇತು ಇತಿ. ಒಂಬ ಏಳನೇ ಭಾವದ ಸ್ವಾಮಿ ಚಂದ್ರ ಹತ್ತನೇ ಮನೆಯಲ್ಲಿ, ಒಂಬತ್ತನೇ ಭಾವದ ಸ್ವಾಮಿ ಯಾರು? ಬುಧ. ಒಂದು ಎರಡು ಮೂರು ನಾಲ್ಕು ಐದನೇ ಮನೆಯಲ್ಲಿ ಆಗತ್ತೆ ರೀ, ದಾಂಪತ್ಯ ಆಗುತ್ತೆ. ನೀವು ಶಾಂತಿ ಮಾಡ್ಕೋಬೇಕು, ಕುಜ ಶಾಂತಿ ಮಾಡ್ಕೋಬೇಕು. ನೋಡಿ, ಇಲ್ಲಿ ಕುಜ ಸ್ವಂತ ಮನೆಯಲ್ಲಿದ್ದರೆ ಇಲ್ಲಿ ನೀಚ ಆಗಿದ್ದಾನೆ. ಹೌದು, ಕೆಂಪು ಬಣ್ಣದ ಬಟ್ಟೆ ಆಗಲಿ ಕೆಂಪು ಬಣ್ಣದ ವಸ್ತುಗಳನ್ನು ನೀವು ಉಪಯೋಗಿಸಬಾರದು. ಉಪಯೋಗಿಸಿದ್ರೆ ತೊಂದರೆಗೀಡಾಗ್ತೀರಿ. ಐದು ರಾಜಯೋಗಗಳಿದ್ದಾವೆ, ಸರಿಯಾಗಿ ಉಪಯೋಗಿಸ್ತಾ ಇಲ್ಲ ನೀವು. ಐದು ರಾಜಯೋಗಗಳನ್ನು ಸರಿಯಾಗಿ ಉಪಯೋಗ ಆಗ್ತಾ ಇಲ್ಲ. ಕಾರಣ ಕೇತುನಿಂದ. ಕೆಲಸದ ವಿಚಾರವಾಗಿ ಏಳನೇ ಮನೆ ಸ್ವಾಮಿ, ಒಂಬತ್ತನೇ ಮನೆ ಸ್ವಾಮಿ ಶುಕ್ರ ಅಷ್ಟಮದಲ್ಲಿದೆ ನೋಡಿ. ಶುಕ್ರ ಅಸ್ತಂಗ್ ನೀವು ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಳೇಬೇಕು, ಇಲ್ಲ ಕೆಲಸನೂ ಅಷ್ಟು ಹೇಳ್ಕೊಳ್ಳೋಷ್ಟು ಮಾಡಲ್ಲ ನೀವು, ಆಗೋದಿಲ್ಲ ಇವರೇ. ಬನ್ನಿ ಟ್ವೆಂಟಿ ಸಿಕ್ಸ್. ಸದ್ಯ ಗುರು ದಶೆಯಲ್ಲಿದ್ದೀರಾ, ಹಾಗಾಗಿ ಹಾಗಾಗ್ತಾ ಇದೆ. ದಯವಿಟ್ಟು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ವಿರೋಧಿ ದಶೆ ನಡೀತಾ ಇದೆ, ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ ಫಸ್ಟ್. ಅದಾದ್ಮೇಲೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಕುಜ ಹಾಗೂ ಗುರು ಶಾಂತಿ ಮಾಡ್ಕೊಳ್ಳಿ. ಗುರು ಕುಜ ಮತ್ತು ಗುರು ಶಾಂತಿ ಮಾಡ್ಕೊಳ್ಳಿ. ಏಳು ಕ್ಯಾರೆಟ್ ನೀಲ, ಸಾರಿ ಕ್ಷಮಿಸ್ಬೇಕು, ನೀಲದ ಅವಶ್ಯಕತೆ ಇಲ್ಲ, ಹಾಕ್ಕೊಂಡ್ರು ಒಳ್ಳೇದೇ. ಏಳು ಕ್ಯಾರೆಟ್ ಓಪಲ್, ಏಳು ಕ್ಯಾರೆಟ್ ಮುತ್ತು, ಇವನಷ್ಟು ಮಾಡ್ಕೊಳ್ಳೇಬೇಕು ನೀವು. ದಯವಿಟ್ಟು ನನ್ನ ಹತ್ರ ಸಿಗುತ್ತೆ, ಫೋನ್ ಮಾಡಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.